ನೀವು ಮಾತಾಡ್ಬಿಡಪ್ಪ,
ಇಲ್ಲ, ಮಾತಾಡ್ಕೊಂಡು ಜೊತೆಗೆ.
ಮಾತಾಡ್ಬಿಡು, ಮಾತಾಡ್ಬಿಡು, ಮಾತಾಡ್ಬಿಡು ನೀವು.
ಸಾರಿ, ನಮ್ಮ ಮನೆಯಿಂದ.
ಸರ್ ಅಲ್ಲಿ
ಅಪ್ಪು ರಾಘು, ರಾಘು.
ಲಾಸ್ಟ್ ನಾನು ಲಾಸ್ಟ್ ಮಿನಿಟ್ ಬಂದೆ ಶೋ.
ಹೌದಾ?
ಓಕೆ, ಮಾತಾಡು ಶಿವಣ್ಣ, ಮಾತಾಡು ಮಾತಾಡು ಶಿವಣ್ಣ.
ಮತ್ತೆ ನೋಡಿ, ನೀನು ಮಾತಾಡ್ಬಿಡು. ರಾಘು ಅಲ್ಲಮ್ಮ?
ಅಲ್ಲ, ಒಬ್ಬೊಬ್ಬರೇ ಹೋಗ್ತಾ ಇಲ್ವೇನ್ರಪ್ಪ?
ಹಾಂ, ಇಲ್ಲ, ಇದು ಅಮಲ ಮಾಡಿದ್ದಲ್ಲ.
ಬಸ್.
ನೀವಿಬ್ಬರು ಮಾತಾಡ್ಬಿಟ್ಟು ನನ್ ಬಿಟ್ಬಿಡ್ತೀವಿ.
ಬಾರ ಬಾರ, ಏನಪ್ಪ ಸುಮ್ಮನೆ ಎಲ್ಲ ಜೊತೆಲಿ ಒಂದ್ಸತಿ. ಹಾಂ, ಕೇಳಮ್ಮ, ಏನಮ್ಮ?
ಸರ್, ದೊಡ್ಡ ಮನೆಯಿಂದ ಮೊದಲನೇ ಹೆಣ್ಮಗಳು ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿರೋದು. ಸಿನಿಮಾ ಕೂಡ ನೋಡಿದ್ರ ಬಹುಶಃ ಕಲೆ ಅನ್ನೋದು ರಕ್ತಗತವಾಗಿ ಬಂದಿದೆ ಅನ್ನೋದಕ್ಕೆ ಧನ್ಯರಾಗ್ಬೋದು. ತುಂಬಾ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಎಲ್ಲ ಪ್ರತಿಯೊಂದು ಎಕ್ಸ್ಪ್ರೆಷನ್ ಇರ್ಬೋದು, ಆಕ್ಟಿಂಗ್ ಇರ್ಬೋದು, ತುಂಬಾ ಚೆನ್ನಾಗಿದೆ. ಇಡೀ ಕುಟುಂಬ ಸಿನಿಮಾ ನೋಡಿದ್ದೀರಾ?
ಆ್ಯಕ್ಚುಲಿ ನೀವು ಇಲ್ಲಿ ಬಂದು ನಾವು ಅಲ್ಲಿ ಇರ್ಬೇಕಾಗಿತ್ತು.
<laughs>